ಬೇರುಗಳ ಸುತ್ತಮುತ್ತದ ಕೆಲಸ ಮಾಡುತ್ತೆ. ಮೊದಲು ಕೊಟ್ಟಿಲ್ಲ ಅಂದ್ರೂ ಕೂಡ ಇದನ್ನು ಕೊಡ್ತಾ ಹೋದರೆ ಅದರ ಉಪಯೋಗ ರೈತರು ಖಂಡಿತ ಜಾಸ್ತಿ ಆಗುತ್ತೆ. ಅವರ ಕಾಯಿ ಕಟ್ಟೋ ಪ್ರಮಾಣ ಇರ್ಬೋದು, ಹರಳು ಉದುರೋ ಸಮಸ್ಯೆ ತುಂಬ ಆಗ್ತಾಯಿದೆ, ಅದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಪೌಷ್ಟಿಕ ಅಂಶ ಇನ್ ಕೇಸ್ ಸಾವಯವ ಅಂಶಗಳು ಆ ಭೂಮಿಲಿದ್ದರೆ ಸ್ವಾಭಾವಿಕವಾಗಿ ಹಲವು ಈ ತರಹದ ಬೆನಿಫಿಷಿಯಲ್ ಮೈಕ್ರೋಬ್ಸ್ ಅಂದರೆ ಪರೋಪಕಾರಿ ಸೂಕ್ಷ್ಮಜೀವಿಗಳು ಉಟ್ಕೊಂಡೇ ಇರ್ತದೆ. ಅವರೇನಾದರೂ ಕರೆಕ್ಟಾಗಿ ಈ ಸಾವಯವ ಅಂಶಗಳನ್ನ ಭೂಮಿಗೆ ಸೇರಿಸ್ತಾರೆ, ನೈಸರ್ಗಿಕವಾಗಿ ಸ್ವಾಭಾವಿಕವಾಗಿ ಸೇರ್ಕೊಂಡಿರುತ್ತೆ.
ಸರಿ ನಮಸ್ಕಾರ ನನ್ನ ರೈತ ಮಿತ್ರರೇ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ naisargikabaduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಸೊ
ನಾನು ನಿಮ್ಮ ಕೃಷಿಕ ಕೇಶವ್. ನಾನು ಮತ್ತೊಮ್ಮೆ ಮೈಸೂರಿನ ಹಾರ್ಟಿಕಲ್ಚರ್ ಕಾಲೇಜ್ ಇಲ್ವಾಲಾಗಿ ಬಂದಿದ್ದೀನಿ. ನೀವೆಲ್ಲ ನೀವು ನೋಡಿದ್ದೀರಾ, ನಿಮ್ಮ ಗಿಡಗಳ ರೋಗ ನಿರೋಧಕ ಶಕ್ತಿಗಳನ್ನ ಹೆಚ್ಚಿಸೋದಕ್ಕೆ ಈ ಮೂರು ಪದಾರ್ಥಗಳನ್ನ ಬಳಸಿ ಅಂತ ನಾನೊಂದು ವಿಡಿಯೋ ಮಾಡಿದ್ದೆ. ಸೊ ಅದಕ್ಕೆ ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ ಮತ್ತು ಅದರಲ್ಲಿ ತುಂಬಾ ಒಂದಷ್ಟು ಕ್ವಶನ್ಸ್ ಬಂದಿದೆ. ಆ್ಯಕ್ಚುಲಿ ಈ ವಿಡಿಯೋ ನಾವು ಆ ವಿಡಿಯೋನ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಥರ ಮಾಡ್ತಾ ಇದ್ದೀವಿ ನನ್ನ ರೈತ ಮಿತ್ರರೇ. ಸೊ ನಿಮ್ಮ ಪ್ರಶ್ನೆಗಳನ್ನು ನಾನು ಮಂಜುನಾಥ್ ಸರ್ ಹತ್ರ ಹಂಚ್ಕೊತಾ ಇದ್ದೀನಿ. ಸರ್, ನಿಮಗೆ naisargikabaduku ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಎಸ್ ಸರ್, ನಮಸ್ಕಾರ ಸರ್. ನಮಸ್ಕಾರ ಸರ್.
ಸರ್, ನಿಮ್ಮ ಕಳೆದ ಒಂದು ಇಂಟರ್ವ್ಯೂಯಿಂದ ತುಂಬ ಜನ ರೈತರಿಗೆ ಈ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಕೊಳೋದಕ್ಕೆ ಅವರ ಗಿಡಗಳಲ್ಲಿ ತುಂಬಾ ಹೆಚ್ಚಿನ ಸಹಾಯ ಮಾಡಿದೆ ಸರ್. ತುಂಬಾ ಧನ್ಯವಾದಗಳು ಸರ್, ನಿಮ್ಮ ಈ ಇನಿಷಿಯೇಷನ್ಗೆ ಮತ್ತು ನಿಮ್ಮ ಈ ಅಮೂಲ್ಯವಾದ ಸಮಯನ ನಮಗೋಸ್ಕರ ಕೊಟ್ಟು ಆ ಒಂದು 10 ನಿಮಿಷ ವಿಡಿಯೋ ತುಂಬಾ ಚೆನ್ನಾಗಿ ಬಂದಿದೆ ಸರ್. ಅದರಿಂದ ತುಂಬ ಜನಕ್ಕೆ ತಲುಪಿದೆ ಕೂಡ ಅದು. ಸೊ ಅವ್ರದ್ದು ಒಂದಷ್ಟು ಕ್ವಶನ್ ಆ್ಯಂಡ್ ಆನ್ಸರ್ಸ್ ಇದೆ ಸರ್, ಅದನ್ನು ಕೇಳೋಕ್ಕೋಸ್ಕರ ಮಾಡಿದೆ.
ಖಂಡಿತ ಖಂಡಿತ ನಾನು ಆನ್ಸರ್ ಮಾಡ್ತೀನಿ ಸರ್. ನನಗೂ ಅದು ತುಂಬ ಇಷ್ಟವಾದ ಕೆಲಸನೇ. ಯಾರಾದರೂ ಅದರಿಂದ ಅನುಕೂಲ ಆಗಿದೆ ಅಂದರೆ ಅದಕ್ಕಿಂತ ತೃಪ್ತಿ ಏನಿಲ್ಲ. ಖಂಡಿತವಾಗಿ ಯಾವುದೇ ಪ್ರಶ್ನೆಗಳಿಗೆ ಆನ್ಸರ್ ಮಾಡ್ತೀನಿ ಸರ್.
ಖಂಡಿತ Sir, ಮೊದಲನೇ ಪ್ರಶ್ನೆ ಬಂದು ನಮ್ಮ ರೈತರು ಏನಂತ ಕೇಳಿದ್ದಾರೆ ಅಂದರೆ, ಸೊ ಈಗ ಆಲ್ರೆಡಿ ನನ್ನ ಚಾನಲಲ್ಲಿ ಜಾಸ್ತಿ ನಾವು ಈ ನೈಸರ್ಗಿಕ ಪದ್ಧತಿ ಮತ್ತು ಆರ್ಗ್ಯಾನಿಕ್ ಪದ್ಧತಿಯಲ್ಲೇ ನಾನು ಜಾಸ್ತಿ ಮಾಡ್ತಾ ಇರೋದು.
Yes sir.
ಸೊ ಅದರಲ್ಲಿ ಕೆಲವು ಆರ್ಗ್ಯಾನಿಕ್ ರೈತರು ಇಲ್ಲ ನೈಸರ್ಗಿಕ ರೈತರು ಏನು ಕೇಳಿದರೆ, ಅವ್ರದ್ದು ಜೀವಾಮೃತ ರೆಡಿಯಾಗಿರುತ್ತೆ 7 ದಿನದ ನಂತರ. ಸೊ ಅದನ್ನು ಅವರು ಡ್ರಿಪ್ಪಲ್ಲಿ ಬಿಡ್ತಾರೆ, ಇಲ್ಲಾಂದರೆ ಡೈರೆಕ್ಟ್ ಗಿಡಕ್ಕೆ ಡ್ರಂಚ್ ಥರ ಕೊಡ್ತಾರೆ. ಸೊ ಅದಕ್ಕೆ ಮಿಕ್ಸ್ ಮಾಡಿ ಕೊಡಬೇಕು ಅಂದರೆ ಎಷ್ಟು ಪ್ರಮಾಣದಲ್ಲಿ ಕೊಡ್ಬೋದು, ಇಲ್ಲ ಅದಕ್ಕೆ ಜೊತೆ ಮಿಕ್ಸ್ ಮಾಡಿ ಕೊಡಬಹುದಾ ಇದನ್ನು ಅಂತ?
ಆ್ಯಕ್ಚುಲಿ ತುಂಬ ಒಳ್ಳೆಯ ಪ್ರಶ್ನೆ. ನಾವೆಲ್ಲ ಕಡೆ ಹೇಳ್ತಿರ್ತೀವಿ, ಜೀವಾಮೃತದ ಗುಂಡಿಗಳಿಗೆ ಸೇರಿಸಬಾರ್ದು ಇದನ್ನು. ಅಂದರೆ ಗುಂಡಿ ಇರ್ತದೆ, ಜೀವಾಮೃತದ ಗುಂಡಿ ಇರುತ್ತೆ, ಅಲ್ಲಿಗೆ ಟ್ರೈಕೋಡರ್ಮಾ ಹಾಕಿ ಅಲ್ಲಿ ಬಿಡಬಾರ್ದು. ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ, ಏನಾದರೂ ಡ್ರಿಪ್ಪಲ್ಲಿ ಕೊಡ್ತಾಯಿದ್ರೆ ಡ್ರಿಪ್ಪನ್ನು ಹೋಗ್ತಾ ಇರೋ ಅಂಥ ಒಂದು ಅದಕ್ಕೆ ಒಂದು
ವೆಂಚುರಿ ಅಂತ ಇದೆ ಸರ್. ಹೌದು
ವೆಂಚುರಿಯ ಮುಖಾಂತರ ಕೊಡಬೇಕು, ನೀರು ಸೇರಿಕೊಂಡಿರಬೇಕು. ಯಾಕೆಂದರೆ ಎಷ್ಟೋ ಸಲ ಜೀವಾಮೃತದಲ್ಲಿ ಯೂರಿಕ್ ಆ್ಯಸಿಡ್ ಕಂಟೆಂಟ್ ತುಂಬ ಜಾಸ್ತಿ ಇರುತ್ತೆ, ಈವನ್ ಹ್ಯೂಮಿಕ್ ಆ್ಯಸಿಡ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಈ ಕಂಟೆಂಟ್ ಜಾಸ್ತಿ ಇದ್ದಾಗ, ಆ ಅಂಶ ಜಾಸ್ತಿ ಇದ್ದಾಗ ಇದು ಜೀವಾಣುಗಳು, ಮೊದಲೇ ನಾನು ಹೇಳಿದೆ ಇದು ಸೂಕ್ಷ್ಮಜೀವಿ, ಸೂಕ್ಷ್ಮಜೀವಿ ಅಂದರೆ ಸತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ಗುಂಡಿಲಿ ಹಾಕ್ಬಾರ್ದು, ಅದನ್ನು ಡೈಲ್ಯೂಟ್ ಆಗಿರೋ ಅಂಥ ವಾತಾವರಣದಲ್ಲಿ ಕೊಡಬೇಕು. ಇನ್ನು ನಾನು ವೆಂಚುರಿ ಮುಖಾಂತರ ಕೊಡ್ಬೋದು, ಒಂದು ಯಾವುದಾದ್ರು ಡಬ್ಬದಲ್ಲಿಟ್ಟು ಒಂದು ವೆಂಚುರಿ ಮುಖಾಂತರ ಕೊಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಅದನ್ನು ಹೆಂಗೆ ಕೊಡಬೇಕು ಅಂತ ಹೇಳಿದ್ರೆ, ನನ್ನ ಜೀವಾಮೃತದ ಗುಂಡಿ ಇರುತ್ತೆ. ಆ ಜೀವಾಮೃತದ ಗುಂಡಿಯಲ್ಲಿ ಒಂದು 100 ಲೀಟ್ರ್ ಇದ್ದರೆ 10 ಲೀಟ್ರ್ ತೊಗೊಂಡು 200 ಲೀಟ್ರ್ ನೀರಿಗೆ ಸೇರಿಸಿ ಅದಕ್ಕೆ ಟ್ರೈಕೋ ಕವಚನ ಬೆರೆಸ್ಕೊಳ್ಬೇಕು. 200 ಲೀಟ್ರಿಗೆ ನಾನು ಒಂದು ಲೀಟ್ರಿಗೆ 10 ಗ್ರಾಮು, ಆ 10 ಗ್ರಾಮ್ 200 ಲೀಟ್ರಿಗೆ ಅಂದರೆ 2 kg, 2 kgನ 200 ಲೀಟ್ರಿಗೆ ಸೇರಿಸಿ ಆ ಜೀವಾಮೃತವನ್ನು ನೀರಿಗೆ ಸೇರಿಸಿ ಇದನ್ನು ಬೆರೆಸಿ ಅವರು ಅದಕ್ಕೆ ಕೊಡಬೇಕು.
ಸರ್, ಅಂದರೆ ನಿಮ್ಮ ಪ್ರಕಾರ ಇದನ್ನು ನಾವು ಡೈರೆಕ್ಟಾಗಿ ಕೊಡೋದ್ರಿಂದ ಇದರಲ್ಲಿರುವಂಥ ಕೆಲವೊಂದು ಜೀವಾಣುಗಳು, ಸೂಕ್ಷ್ಮ ಜೀವಿಗಳು, ಸೊ ಅದು ಎಫೆಕ್ಟ್ ಆಗುತ್ತೆ.
ಸೂಕ್ಷ್ಮ ಜೀವಿಗಳು. ಹೌದು ಹೌದು, ಖಂಡಿತ.
ಸೊ ಅದರಿಂದಾಗಿ ನಾವು ನಮ್ಮ ಜೀವಾಮೃತನ ಇನ್ನೊಂದಷ್ಟು ಡೈಲ್ಯೂಟ್ ಮಾಡಿ, ಅಂದರೆ ನಮ್ಮ 200 ಲೀಟ್ರನ್ನ ಒಂದು 400 ಲೀಟ್ರ್ ಇಲ್ಲ 500 ಲೀಟ್ರಿಗೆ ಡೈಲ್ಯೂಟ್ ಮಾಡಿ ಅದಕ್ಕೆ ನಾವು ಈ ಸೇರಿಸಿ ಇದನ್ನು ಸೇರಿಸ್ಬೋದು.
ಹೌದು ಹೌದು ಹೌದು, ಸೇರಿಸಿ ಕೊಡಬೇಕು. ಹೌದು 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 ಹೌದು.
ತುಂಬಾ ಧನ್ಯವಾದಗಳು ಸರ್. ಸರ್, ಮತ್ತು ಎರಡನೇ ಪ್ರಶ್ನೆ ಏನಿದೆ ಅಂದರೆ, ಸೊ ಕೆಲವು ರೈತರು ಈ ಅಡಿಕೆ ಮತ್ತು ತೆಂಗಿನ ಬೆಳೆಯಲ್ಲಿ ಕೇಳ್ತಾ ಇದ್ದಾರೆ. ಸೊ ಇದನ್ನು ನೀವು ಹೇಳಿದ್ರಿ, ಓಕೆ, ಇನಿಷಿಯಲ್ ಸ್ಟೇಜಲ್ಲಿ ಕೊಡ್ಬೋದು ಅಂತ. ಆ್ಯಕ್ಚುಲಿ ನಾನು ಅದೇ ಥರ ಕೊಟ್ಟಿದ್ದೀನಿ ಆಲ್ರೆಡಿ. ಸೊ ಈಗ ಒಂದು 10 ವರ್ಷ ಹಳೆ, ಈಗ ಯಾಕಂದರೆ ಅವ್ರಿಗೆ ಇಷ್ಟು ದಿವಸದಿಂದ ಅವ್ರು ಯಾರು ಮಾಡಿರಲ್ಲ, ಯಾಕಂದರೆ ತುಂಬ ಜನಕ್ಕೆ ಈ Trichoderma pseudomonas ಇದ್ರ ಬಗ್ಗೆ ಅರಿವು ಇರಲಿಲ್ಲ. ಸೊ ಈಗ ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಾಗಿದೆ. ಸೊ ಅವ್ರು ಏನು ಕೇಳ್ತಾ ಇದ್ದಾರೆ, ನಮ್ದು ಆಲ್ರೆಡಿ ಈಗ ಗಿಡ ನಾಟಿ ಆಗೋಗಿದೆ, ಈಗ ಆಲ್ರೆಡಿ ಒಂದು 10 ವರ್ಷ 15 ವರ್ಷದ್ದು ತೆಂಗಿನ ಮರ ಇದೆ, ಇಲ್ಲ ಅಡಿಕೆ ಗಿಡ ಇದೆ, ಸೊ ನಾವು ಯಾವ ಥರ ಇದನ್ನು ಕೊಡಬಹುದು ಅಂತ ಕೇಳ್ತಾ ಇದ್ದಾರೆ ಸರ್.
ಖಂಡಿತವಾಗಿಯೂ ಕೂಡ ಅಲ್ಲಿ ಕೊಟ್ಟಿದ್ರೆ ಒಳ್ಳೆಯದು. ಕೊಟ್ಟಿಲ್ಲದೆ ಇದ್ದ ಸಂದರ್ಭಗಳಲ್ಲಿಯೂ ಕೂಡ ಮತ್ತೆ ಕೊಟ್ಟರೆ ಖಂಡಿತ ತಪ್ಪಲ್ಲ. ನಾನು ಮತ್ತೆ ರಿಪೀಟ್ ಮಾಡ್ತೀನಿ, ಯಾವುದಾದರೂ ಸಾವಯವ ಅಂಶಗಳು, ಎಷ್ಟಾದರೂ ಸಾವಯವ ಅಂಶಗಳು ಯಾವುದಾದರೂ ಮುಖಾಂತರವನ್ನು ಕೊಡ್ಬೋದು. ಇನ್ ಕೇಸ್ ಸಾವಯವ ಅಂಶಗಳು ಆ ಭೂಮಿಲಿದ್ದರೆ ಸ್ವಾಭಾವಿಕವಾಗಿ ಹಲವು ಈ ತರಹದ ಬೆನಿಫಿಷಿಯಲ್ ಮೈಕ್ರೋಬ್ಸ್ ಅಂದರೆ ಪರೋಪಕಾರಿ ಸೂಕ್ಷ್ಮಜೀವಿಗಳು ಉಟ್ಕೊಂಡೇ ಇರ್ತದೆ. ಅವರೇನಾದರೂ ಕರೆಕ್ಟಾಗಿ ಈ ಸಾವಯವ ಅಂಶಗಳನ್ನ ಭೂಮಿಗೆ ಸೇರಿಸ್ತಾರೆ, ನೈಸರ್ಗಿಕವಾಗಿ ಸ್ವಾಭಾವಿಕವಾಗಿ ಸೇರ್ಕೊಂಡಿರುತ್ತೆ.
ಸರಿ ಸರ್,
ಸೊ ನಾವು ಇದನ್ನು ಐಸೋಲೇಟ್ ಮಾಡಿ ತುಂಬ ಎಫೆಕ್ಟಿವ್ ಆಗಿ ಅಂತ ಹೇಳ್ತಾ ಇದ್ದೀವಿ. ಅಲ್ಲಿ ಸಾವಯವ ಅಂಶಗಳಿದ್ರೆ ಖಂಡಿತವಾಗಿಯೂ ಯಾವುದಾದ್ರೂ ಸ್ಟೇಜಲ್ಲಿ ಇದನ್ನು ಕೊಡ್ಬೋದು.
ಕೊಡ್ಬೋದು
ಇದನ್ನು ಕೊಟ್ಟ ಒಂದು 5-6 ತಿಂಗಳು ಆದಮೇಲೆ ಅದು ಕೆಲಸ ಶುರು ಮಾಡುತ್ತೆ, ಅಂದರೆ ಹೆಲ್ಪ್ ಮಾಡುತ್ತೆ ಅಂತ ಹೇಳಿದೆ. ಅದು ಮೊದಲು ಬದುಕಬೇಕು, ಆ ಬದುಕದ ಮೇಲೆ ಬೇರುಗಳ ಜೊತೆ ಸೇರಬೇಕು, ಆ ಬೇರುಗಳನ್ನು ಕೂಡ ಆ ಒಳಗೆ ಸೇರಿ ಅದು ಕೆಲಸ ಮಾಡುತ್ತೆ, ಅಥವಾ ಆ ಬೇರುಗಳ ಸುತ್ತಮುತ್ತ ಅದು ಕೆಲಸ ಮಾಡುತ್ತೆ. ಮೊದಲು ಕೊಟ್ಟಿಲ್ಲ ಅಂದ್ರೂ ಕೂಡ ಇದನ್ನು ಕೊಡ್ತಾ ಹೋದರೆ ಅದರ ಉಪಯೋಗ ರೈತರು ಖಂಡಿತ ಜಾಸ್ತಿ ಆಗುತ್ತೆ. ಅವರ ಕಾಯಿ ಕಟ್ಟೋ ಪ್ರಮಾಣ ಇರ್ಬೋದು, ಹರಳು ಉದುರೋ ಸಮಸ್ಯೆ ತುಂಬ ಆಗ್ತಾಯಿದೆ, ಅದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಪೌಷ್ಟಿಕ ಅಂಶಗಳನ್ನು ಸೂಕ್ಷ್ಮ ಏನು ನಾವು ಈ ಏನು ಪೋಷಕಾಂಶಗಳಿರುತ್ತೆ ಅದನ್ನು ಹೀರ್ಕೊಳ್ಳೋಕ್ಕೂ ಕೂಡ ಜಾಸ್ತಿ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಯಾವುದೇ ಸಮಯದಲ್ಲೂ ಕೂಡ ಇದನ್ನು ಕೊಡ್ಬೋದು. ಕೊಟ್ಟಿಲ್ಲ ಅಂದರೆ ಕೊಡಬಾರ್ದು ಅಂತೇನಿಲ್ಲ, ಖಂಡಿತವಾಗಿ ಯಾವುದೇ ಹಂತದಲ್ಲೂ ಕೂಡ ಕೊಡ್ಬೋದು ಇದನ್ನು.
ಸರ್. ತುಂಬ ಧನ್ಯವಾದ ಸರ್. ಮತ್ತು ನನ್ನ ಮೂರನೇ ಪ್ರಶ್ನೆ, ಅಂದರೆ ನಂದಲ್ಲ, ನಮ್ಮ ವೀವರ್ಸ್ನ ಮೂರನೇ ಪ್ರಶ್ನೆ ಏನಂದರೆ, ಈ ಕೆಲವರು ಉತ್ತರ ಕರ್ನಾಟಕ ಭಾಗದಲ್ಲೆಲ್ಲ ಅವ್ರೇನು ಮಾಡ್ತಾ ಇದ್ದಾರೆ ಅಂದರೆ, ಅವರು ಹೆಚ್ಚಾಗಿ ಈ ಸೂರ್ಯಕಾಂತಿ ಬೆಳೀತಾ ಇದ್ದಾರೆ. ಸೊ ಅವ್ರೇನು ಮಾಡ್ತಾರೆ, ಈ ಸೂರ್ಯಕಾಂತಿ ಬೀಜದಿಂದ ಎಣ್ಣೆ ತೆಗೆದ್ಮೇಲೆ ಆ ಹಿಂಡಿ ಇರುತ್ತಲ್ಲ, ಸೂರ್ಯಕಾಂತಿ ಹಿಂಡಿ, ಸೊ ಆ ಹಿಂಡಿ ಜೊತೆ ಈ Trichoderma pseudomonas ಅಥವಾ ಈ ಮೂರು ಜೈವಿಕ ಜೀವಿಗಳನ್ನ ಮಿಕ್ಸ್ ಮಾಡಿ ಕೊಡಬಹುದಾ ಅಂತ ಕೇಳ್ತಾ ಇದ್ದಾರೆ ಸರ್.
ತುಂಬ ಅಗೈನ್ ಮತ್ತೆ ಒಳ್ಳೆ ಪ್ರಶ್ನೆ. ಯಾವುದಾದರೂ ಹಿಂಡಿ, ಯಾವುದಾದರೂ ಸಾವಯವ ಪದಾರ್ಥ, ಯಾವುದಾದರೂ ಬೆಳೆಯ ತ್ಯಾಜ್ಯ, ಅದು ಕೊಳತಿರೋ ಅಂಥದ್ದು, ಎಣ್ಣೆ ಇಲ್ಲದೆ ಇರೋ ಅಂಥದ್ದು. ನಾನು ಹೇಳಿದೆ, ಎಣ್ಣೆ ತೆಗ್ದಿರೋ ಅಂಥ ಸೂರ್ಯಕಾಂತಿಯ ಹಿಂಡಿ ತುಂಬ ಒಳ್ಳೆಯದು. ಎಣ್ಣೆ ತೆಗ್ದಿರೋ ಅಂಥ ಹೊಂಗೆ, ಎಣ್ಣೆ ತೆಗ್ದಿರೋ ಅಂಥ ಇಪ್ಪೆ, ಯಾವುದಾದ್ರೂ ಸರಿ ಎಣ್ಣೆ ತೆಗೆದಿದ್ರೆ ಈ ಟ್ರೈಕೋ ಕವಚ ಚೆನ್ನಾಗಿ ಬದುಕುತ್ತೆ. ಅಂದರೆ ಈ ಸೂಕ್ಷ್ಮಜೀವಿಗಳಲ್ಲಿ ಬದುಕ್ತವೆ, ಅವ್ರು ಅದಕ್ಕೆ ಬಳಸ್ಬೋದು, ಖಂಡಿತ ಬಳಸ್ಬೋದು. ಬೇರುಗಳಿಗೆ ಕೊಡಬೇಕು.
ಸರ್, ಇದು ಹಿಂಡಿ ಜೊತೆ ಕೊಡೋದಾದರೆ ಯಾವ ಪ್ರಮಾಣದಲ್ಲಿ ಕೊಡ್ಬೋದು ಸರ್? ಅಂದರೆ ಎಷ್ಟು ಕ್ವಾಂಟಿಟಿ ಕೊಡಬೇಕಾಯ್ತು ಇವೆಲ್ಲ?
ಮತ್ತು ಅದು ಬೆಳೆಗಳ ಮೇಲೆ ನಿರ್ಧಾರ ಮಾಡಬೇಕು. ನಾನು ಹೇಳ್ತೀನಿ, ತೆಂಗು ಮತ್ತು ಅಡಿಕೆಗೆ ಅಂತ ಹೇಳಿ, ತೆಂಗಾದರೆ 5 kgಯಷ್ಟು ಹಿಂಡಿ ಕೊಟ್ಟು ಒಂದು ಗಿಡಕ್ಕೆ 100 ಗ್ರಾಮ್ ಟ್ರೈಕೋ ಕವಚನ ಬೆರೆಸಬೇಕು. ಇಲ್ಲ ನನಗೆ ಒಂದು ದಾಳಿಂಬೆ ಅಥವಾ ದ್ರಾಕ್ಷಿ ಅಂತ ಹೇಳಿದ್ರೆ 50 ಗ್ರಾಮ್ ಟ್ರೈಕೋ ಕವಚು, 1 kg ಬೇವಿನ ಹಿಂಡಿ ಅಥವಾ 1 kg ಯಾವುದಾದ್ರೂ ಹಿಂಡಿ ಕೊಡ್ಬೋದು.
50 ಗ್ರಾಮ್
ಇಲ್ಲ ನಾನು ವೆಜಿಟೇಬಲ್ಸ್ ಅಂದರೆ ನಾನು ತರಕಾರಿ ಬೆಳೆ ಬೆಳೀತಾ ಇದ್ದೀನಿ ಅಂತ ಹೇಳಿದ್ರೆ ಯಾವುದಾದ್ರೂ ತರಕಾರಿ ಬೆಳೆಗಳಿಗೆ ಇದನ್ನು ಹಿಂಡಿ ಸಮೇತ ಕೊಡ್ಬೋದು. ಸೊ ಅಗೈನ್ 1ರಿಂದ 2 ಕ್ವಿಂಟಾಲ್ ಈ ಹಿಂಡಿಗಳು 20 kgಯಷ್ಟು ಈ ಟ್ರೈಕೋ ಕವಚ್ ಜೈವಿಕ ಸಮ್ಮಿಶ್ರಣವನ್ನು ಸೇರಿಸ್ಕೊಡ್ಬೋದು. ಅಂದರೆ ಅದು ಬೆಳೆಗಳ ಮೇಲೆ ನಿರ್ಧಾರ ಆಗುತ್ತೆ, ಅಂದರೆ ಆ ಬೇರುಗಳ ಬೆಳವಣಿಗೆ ಮೇಲೆ ನಿರ್ಧಾರ ಆಗುತ್ತೆ.
ನಿರ್ಧಾರ ಆಗುತ್ತೆ ಬೆಳವಣಿಗೆ.
ಈಗ ತೆಂಗು, ಅಡಕೆ ಅಥವಾ ಈ ಥರದ ಬಹುವಾರ್ಷಿಕ ಬೆಳೆಗಳ ಬೇರುಗಳ ಬೆಳವಣಿಗೆ ತುಂಬ ದೊಡ್ಡದಿರುತ್ತೆ. ವೆಜಿಟೇಬಲ್ಸ್ ಬೇರುಗಳ ಬೆಳವಣಿಗೆ ಕಡಿಮೆ ಇರುತ್ತೆ. ಎಲ್ಲಿ ಬೇರುಗಳು ಜಾಸ್ತಿ ಇರುತ್ತೆ ಅಲ್ಲಿ ಜಾಸ್ತಿ ಕೊಡಬೇಕು, ಇಲ್ಲಾಂದರೆ ಕಡಿಮೆ ಕೊಡಬೇಕು.
ಮತ್ತು ಸರ್, ಇನ್ನೊಂದು ನಾಲ್ಕನೇ ಮುಖ್ಯವಾದ ಪ್ರಶ್ನೆ ಏನು ಕೇಳಿದ್ದಾರೆ ಅಂದ್ರೆ, ಸೊ ಅವ್ರು ಈಗ ಆಲ್ರೆಡಿ ಈ ಸಿರಿಕಲ್ಚರ್ ಅಂತ ಹೇಳ್ತಾರೆ, ಅಂದರೆ ಈ ರೇಷ್ಮೆ ಬೆಳೆಗಾರರು.
ರೇಷ್ಮೆ ಕೃಷಿ
ಸೊ ಅವರು ಇದನ್ನು ಯಾವ ಥರ ಬಳಸಿದ್ರೆ ಒಳ್ಳೆ ಇಳುವರಿ ಸಿಕ್ಕುತ್ತೆ, ಮತ್ತು ಅವರ ಗಿಡಗಳನ್ನು ತಿಂದು ಅವರ ರೇಷ್ಮೆ ಹುಳುಗಳಿಗೆ ಏನಾದ್ರು ಎಫೆಕ್ಟ್ ಆಗುತ್ತಾ ಇದರಿಂದ ಅಂತಲೂ ಕೆಲವರು ಕೇಳ್ತಾ ಇದ್ದಾರೆ.
ಖಂಡಿತವಾಗಿಯೂ ಕೂಡ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಯಾವುದಾದರೂ ನೀವು ರಾಸಾಯನಿಕ ರಸಗೊಬ್ಬರಗಳನ್ನು ಬಳಸ್ತಾ ಇದ್ದರೆ ಆ ಬಳಕೆಯ ಪ್ರಮಾಣ ಈ ಟ್ರೈಕೋ ಕವಚನ ಬಳಕೆಯಿಂದ ಕಡಿಮೆ ಮಾಡ್ಬೋದು. ನಾನು ಹೇಳಿದೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡುತ್ತೆ, ಅದಕ್ಕೆ ಲೀಫ್ ಸ್ಪಾಟ್ ಬಂದಿದ್ದರೆ ಖಂಡಿತ ಕಡಿಮೆ ಮಾಡುತ್ತೆ, ಒಟ್ಟಾರೆ ಎಲೆಗಳ ಸಂಖ್ಯೆನ ಜಾಸ್ತಿ ಮಾಡುತ್ತೆ. ಹಾಗಾಗಿ ಇನ್ ಜನರಲ್ ಅದು ಯಾವುದೇ ಥರದ ನಷ್ಟ ಮಾಡಲ್ಲ. ಹಾಗಾಗಿ ಬಳಸ್ಬೋದು, ಬೇರೆಗಳಿಗೆ ಬಳಸಬೇಕು. ಪ್ರಮುಖವಾಗಿ ರೇಷ್ಮೆ ಕೃಷಿಯಲ್ಲಿ ಅಂದರೆ ಹಿಪ್ಪನೇರಳೆಯಲ್ಲಿ ಸಿಂಪರಣೆಗೆ ಬಳಸಬಾರ್ದು, ಮತ್ತು ಬೇರೆಗಳಿಗೆ ಮಾತ್ರ ಕೊಡಬೇಕು.
ಅಂದರೆ ಹಿಪ್ಪನೇರಳೆ ಈ ಸಿರಿಕಲ್ಚರಲ್ಲಿ ಇದನ್ನು ನಾವು ಬುಡಕ್ಕೆ ಹಾಕಿದ್ರೆ ತುಂಬಾ ಉತ್ತಮ.
ಹೌದು ಹೌದು,
ಸೊ ಎಲೆಗಳಿಗೆ ಸಿಂಪಡಣೆ ಮಾಡೋದು ಬೇಡ ಅಂತ ಹೇಳ್ತಾರೆ.
ಬೇಡ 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 ಬೇಡ. ಹೌದು ಹೌದು ಹೌದು.
ತುಂಬ ಧನ್ಯವಾದಗಳು ಸರ್. ಮತ್ತೆ ಇನ್ನು ಕೊನೆಯ ಪ್ರಶ್ನೆ, ಇದು ಮುಖ್ಯವಾದ ಪ್ರಶ್ನೆ ನನಗೆ ತುಂಬ ಜನ ಕೇಳಿರೋದು. ಸೊ ಇದನ್ನು ನಾವೀಗ ಒನ್ಸ್ ಬೆಳೆಸಿದ ನಂತರ ಓಕೆ, ಮತ್ತು ಇದನ್ನು ನಾವು ಎಷ್ಟು ದಿನಕ್ಕೆ ಒಮ್ಮೆ ನಾವು ಕಂಟಿನ್ಯೂ ಮಾಡಿದ್ರೆ ಇದರ ಉತ್ತಮ ಇಳುವರಿ ಇರುತ್ತೆ, ಮತ್ತು ಇದನ್ನು ನಾವು ಬಾಳೆಯಲ್ಲಿ ಬೆಳೆಸೋದ್ರಿಂದ ಏನಾದರೂ ಒಳ್ಳೆಯ ಈಲ್ಡಿಂಗ್ ಬರುತ್ತಾ ಅಂತ ಕೆಲವರು ಕೇಳಿದ್ದಾರೆ ಸರ್.
ಅಂದರೆ ಎಷ್ಟು ದಿನಕ್ಕೆ ಬಳಸಬೇಕು ಅಂತ ಹೇಳಿದ್ರೆ, ನಮ್ಮ ಭೂಮಿಗಳಲ್ಲಿ ಸಾವಯವ ಅಂಶಗಳ ಪ್ರಮಾಣ ಜಾಸ್ತಿ ಇದ್ದರೆ ನೀವು ವರ್ಷಕ್ಕೊಂದ್ಸಲ ಬಳಸಿದ್ರು ಕೂಡ ಸಾಕು, ಅಥವಾ 2 ವರ್ಷಕ್ಕೊಂದ್ಸಲ ಬಳಸಿದ್ರು ಸಾಕು. ನಮ್ಮಲ್ಲಿ ಸಾವಯವ ಅಂಶ ಆ ಥರದ್ದು ಕಡಿಮೆ ಇರುತ್ತೆ.
ಕಮ್ಮಿ ಇದೆ, ಹೌದು
ಹಾಗಾಗಿ ಅದರ ಬಳಕೆಯನ್ನು ನಾವು ಹೆಂಗೆ ಡಿಸೈಡ್ ಮಾಡಬೇಕು ಅಂದರೆ ಆ ಆರ್ಗ್ಯಾನಿಕ್ ಕಾರ್ಬನ್ ಮೇಲೆ ಅಥವಾ ಆ ಗಿಡಗಳ ಬೆಳವಣಿಗೆ ಹಂತದ ಮೇಲೆ ಮಾಡಬೇಕು. ಆ ಪ್ರಶ್ನೆಗಳಿಗೆ ಯಾರಾದರೂ ರೈತರು ಅಂದರೆ ಒಂದು ಪರ್ಟಿಕ್ಯುಲರ್ ಸಮಸ್ಯೆಗಳ ಜೊತೆ ನಾನು ಕಾಂಟ್ಯಾಕ್ಟ್ ಮಾಡಿದ್ರೆ ಹೇಳ್ತೀನಿ. ಮತ್ತು ಬಾಳೆ ವಿಚಾರಕ್ಕೆ ಬಂದರೆ, ಬಾಳೆಯಲ್ಲಿ ಎಸ್ಪೆಷಲಿ ಏಲಕ್ಕಿ ಮತ್ತು ನಂಜನಗೂಡು ರಸಬಾಳೆ ಅಂತ ತಳಿಗಳಲ್ಲಿ ಸೊರಗು ರೋಗ ತುಂಬ ರೈತರನ್ನ ಕಾಡ್ತಾ ಇದೆ. ಆ ಸೊರಗು ರೋಗಕ್ಕೆ ಯಾವುದೇ ರಾಸಾಯನಿಕ ಪದಾರ್ಥ ಹೆಲ್ಪ್ ಮಾಡಲ್ಲ, ಸಹಾಯ ಮಾಡಲ್ಲ. ಅಂಥ ಬೆಳೆಗಳಿಗೆ ಅಂಥ ಏನು ಸೊರಗು ರೋಗ ಇರುತ್ತೆ, ಆ ಸೊರಗು ರೋಗಕ್ಕೆ ಇದು ಕಡ್ಡಾಯವಾಗಿ ಬಳಕೆ ಮಾಡೋದನ್ನು ನಾವು ಸಜೆಸ್ಟ್ ಮಾಡ್ತೀವಿ. ಬಳಸೋದ್ರಿಂದ ಒಟ್ಟಾರೆ ರೋಗದ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ, ಖಂಡಿತ ಕಡಿಮೆ ಮಾಡುತ್ತೆ. ಮತ್ತು ಈಲ್ಡನ್ನು ಕೂಡ, ಇಳುವರಿಯನ್ನು ಕೂಡ ಜಾಸ್ತಿ ಮಾಡುತ್ತೆ.
ಸರ್. ಮತ್ತೆ ಈ Trichoderma, pseudomonas ಮತ್ತು Paecilomyces ಈ ಮೂರು ಪದಾರ್ಥಗಳು ನಿಮ್ಮ ಕಾಲೇಜ್ ಬಿಟ್ಟರೆ ಬೇರೆ ಇನ್ನು ಎಲ್ಲಿ ತೊಗೊಬೋದು ಸರ್? ಯಾಕಂದರೆ ಮೈಸೂರಲ್ಲಿ, ನಮ್ಮಂಥ ಮೈಸೂರಲ್ಲಿ ಇರೋರಿಗೆ ನಿಮ್ಮ ಕಾಲೇಜಲ್ಲಿ ಸಿಗ್ತಾ ಇದೆ, ಅದು ಒಳ್ಳೆ ಬೆಲೆಯಲ್ಲಿ ಸಿಗ್ತಾ ಇದೆ. 100 ರೂಪಾಯಿ ಪರ್ ಕೆಜಿಗೆ ನೀವು ನಿಮ್ಮ ಕಡೆಯಿಂದ ಮಾಡ್ತಾ ಇದ್ರೆ ಒಂದು ಹೊರಗಡೆ ಬೆಲೆ ಕಂಪೇರ್ ಮಾಡಿದ್ರೆ ಆ ಥರ 70-80 ರೂಪಾಯಿ ಕಮ್ಮಿನೇ ಇದೆ. ಯಾಕಂದ್ರೆ ನಾನು ಫಸ್ಟು ನನಗೆ ಗೊತ್ತಿರಲಿಲ್ಲ ಇಲ್ಲಿ ಸಿಗ್ತಾ ಇದೆ, ನಾನು ಹೊರಗಡೆ ತೊಗೊತಾ ಇದ್ದೆ, ಅಲ್ಲೆಲ್ಲ 160 170 ರೂಪಾಯಿ ಇತ್ತು. ಸೊ ಇಲ್ಲಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ 100 ರುಪೀಸ್ ಇದೆ. ಇಲ್ಲಿ ಬಿಟ್ಟು ಬೇರೆ ಮೈಸೂರು ಬಿಟ್ಟು ಬೇರೆ ಭಾಗದಲ್ಲಿ ಎಲ್ಲಿ ಸಿಕ್ಕುತ್ತೆ ಸರ್ ಇದು
Trichoderma? ನಾನಂದರೆ Trichoderma ಅಥವಾ pseudomonas ಅಥವಾ Paecilomyces ಬಹು ಅಂದರೆ ಎಲ್ಲ ಸಂಶೋಧನಾ ಕೇಂದ್ರಗಳಲ್ಲಿ ಅಥವಾ ತೋಟಗಾರಿಕಾ ಅಥವಾ ಕೃಷಿ ಕಾಲೇಜುಗಳಲ್ಲಿ ಸಾಮಾನ್ಯವಾಗಿ ಸಿಗುತ್ತೆ. ಎಲ್ಲಿ ಅದನ್ನು ಪ್ರೊಡ್ಯೂಸ್ ಮಾಡ್ತಾರೆ ಅಂಥ ಕಡೆಗಳಲ್ಲಿ ತೋಟಗಾರಿಕೆ ಇಲಾಖೆ ಕೂಡ ಅವರಿಂದ ಅವರು ಪರ್ಚೇಸ್ ಮಾಡಿ ರೈತರಿಗೆ ಹಂಚ್ತಾ ಇದ್ದಾರೆ. ಇದನ್ನು ತೋಟಗಾರಿಕಾ ಅಥವಾ ಕೃಷಿ ಕಾಲೇಜುಗಳಲ್ಲಿ ಅಥವಾ IIHR ಅಂತ ಸಂಶೋಧನಾ ಕೇಂದ್ರಗಳಲ್ಲಿ ಅವರು ತಗೋಬೋದು, ಅಥವಾ KVKಗಳಲ್ಲಿ ತಗೋಬೋದು, ಅಥವಾ ಈ ಥರದ ಯಾವುದಾದ್ರು ಸಂಶೋಧನಾ ಕೇಂದ್ರಗಳಲ್ಲಿ ತಗೋಬೋದು, ಅಥವಾ ತೋಟಗಾರಿಕಾ ಸಮೀಪದ ತೋಟಗಾರಿಕಾ ಇಲಾಖೆ ಕೇಳಿದ್ರೆ ಅವ್ರು ಹೇಳ್ತಾರೆ ಎಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಸರ್? ನಿಮ್ಮ ಹತ್ರ ಏನೋ ಅದ್ರದ್ದು ಒಂದು ಲಿಸ್ಟ್ ಇದ್ದರೆ ಕೊಟ್ಟರೆ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ.
ನಾನು ಅಂದರೆ ಎಲ್ಲ ತೋಟಗಾರಿಕಾ ಅಂದರೆ ತಾಲೂಕಿಗೆ ಒಂದು ತೋಟಗಾರಿಕೆ ಇಲಾಖೆ ಇದ್ದೇ ಇರುತ್ತೆ.
ಹಾಂ,
ಮತ್ತು ಹೋಬಳಿಯ ಮಟ್ಟದಲ್ಲಿ ಕೃಷಿ ರೈತ ಮಿತ್ರ ಕೇಂದ್ರಗಳಿರ್ತವೆ, ಅವ್ರಿಗೆ ಆ ಇನ್ಫಾರ್ಮೇಷನ್ ಇರುತ್ತೆ ಎಲ್ಲಿ ಸಿಗುತ್ತೆ ಅಂತ ಅವರು ಖಂಡಿತ ಹೇಳ್ತಾರೆ.
ಇರುತ್ತೆ,
ನಾವು ನಮಗೆ ಡಿಮ್ಯಾಂಡ್ ಮೇಲೆ ಯಾರಾದರೂ ನಮಗೆ ಮಾಡಿಕೊಡಿ ಅಂದರೆ ನಾವು ಮಾಡಿಕೊಡ್ತೀವಿ ಅವ್ರಿಗೆ.
ನೀವೇ ಮಾಡ್ಕೊಡಿ.
ಹೌದು
ರೈತ ಮಿತ್ರರೇ, ಸೊ ನಿಮಗೆ ಈ ಮೂರು ಜೈವಿಕ ಜೀವಿಗಳು ಬೇಕಾದರೆ ನೀವು ನಿಮ್ಮ ಸಮೀಪದ ಯಾವ್ದಾದ್ರು ತೋಟಗಾರಿಕೆ ಇಲಾಖೆ ಅವ್ರನ್ನ ಸಂಪರ್ಕಿಸ್ಬೋದು, ಇಲ್ಲ ನಿಮ್ಮ ಕೃಷಿ ಇಲಾಖೆಯಲ್ಲಿ ಕೇಳ್ಬೋದು, ಇಲ್ಲ ನಿಮ್ಮದೇ ಒಂದು ತಾಲೂಕ್ ಲೆವೆಲಲ್ಲಿ ಇರೋವಂಥ ಯಾವ್ದಾದ್ರು ಈ ಗೌರ್ಮೆಂಟ್ ಈ ತೋಟಗಾರಿಕೆ ಇಲ್ಲ ಹಾರ್ಟಿಕಲ್ಚರ್ ಕಾಲೇಜ್ಗಳು, ಸೊ ಅಲ್ಲಿ ಕೂಡ ನೀವು ಕೇಳ್ಬೋದು. ಎಲ್ಲ ಕಡೆ ಇದರ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡ್ತಾರೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ನಾನು ಮೈಸೂರು ಹಾರ್ಟಿಕಲ್ಚರ್ ಕಾಲೇಜಿನ ನಂಬರ್ ಕೊಡ್ತೀನಿ. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮ್ಗೆ ಎಲ್ಲರೂ ನಿಯರ್ ಬೈ ಇರೋದಕ್ಕೆ ಅದಕ್ಕೂ ಕೂಡ ಹೆಲ್ಪ್ ಮಾಡಿಕೊಡ್ತಾರೆ.
ಹೌದು ಹೌದು, ಖಂಡಿತ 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 ನಾವು ಹೆಲ್ಪ್ ಮಾಡ್ತೀವಿ ಸರ್. ನಮಗೊಂದು ವಾಟ್ಸಪ್ ಟೆಕ್ಸ್ಟ್ ಮಾಡಿದ್ರೆ ಸಾಕು, ಖಂಡಿತ ಹೇಳ್ತೀವಿ ನಾವು.
ಸಾಕು ಸರ್. ನಿಮ್ಮ ಮೊಬೈಲ್ ನಂಬರ್ ಕೊಡ್ಬೋದು ಸರಿ.
ಖಂಡಿತ ಕೊಡಿ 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 ಕೊಡ್ಬೋದು ಕೊಡ್ಬೋದು.
ರೈತ ಮಿತ್ರ, ನಾನು ಮಂಜುನಾಥ್ ಸರ್ ಅವರ ಮೊಬೈಲ್ ನಂಬರ್ನ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಸೊ ನಿಮಗೆ ಆದಷ್ಟು ಅವ್ರಿಗೊಂದು ವಾಟ್ಸಪ್ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಅವರು ಕಾಲೇಜು ಅಲ್ಲಿ ಲೆಕ್ಚರರ್ ಥರ ಕಾಲೇಜಲ್ಲಿ ಪಾಠ ಮಾಡ್ತಾ ಇರ್ತಾರೆ, ಮತ್ತು ಕೆಲವೊಂದೊಂದು ಕಡೆ ಮತ್ತು ಯಾವ್ದಾರ ಟೂರಲ್ಲಿ ಇರ್ತಾರೆ, ಯಾವ್ದಾರ ತೋಟಗಳಲ್ಲಿ ಈ ಥರ ನಮ್ಮ ಥರ ರೈತರು ಜಾಗಕ್ಕೆ ಹೋಗಿ ಅವ್ರಿಗೆ.
ಹೌದು ಹೌದು.
ಸೊ ಆದರೆ ನೀವು ಅವ್ರಿಗೊಂದು ವಾಟ್ಸಪ್ ಮೆಸೇಜ್ ಮಾಡಿದ್ರೆ ಅವ್ರು ಖಂಡಿತ ರಿಪ್ಲೈ ಮಾಡ್ತಾರೆ. ಯಾಕಂದ್ರೆ ನನಗೂ ತುಂಬ ಸತಿ ರಿಪ್ಲೈ ಮಾಡಿದ್ದಾರೆ. ಸೊ ನೀವು ಅವ್ರಿಗೊಂದು ವಾಟ್ಸಪ್ ಮೆಸೇಜ್ ಮುಖಾಂತರ ಮಾಡೋದು, ನಾನು ಅವ್ರ ವಾಟ್ಸಪ್ ನಂಬರ್ ನಿಮಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ನಿಮ್ಮ ಪ್ರಶ್ನೆಗಳಿದ್ರೆ ಅವ್ರನ್ನ ಡೈರೆಕ್ಟಾಗಿ ಕೇಳ್ಬೋದು, ಇಲ್ಲ ನನಗೆ ಕಮೆಂಟ್ ಮುಖಾಂತರ ಹಾಕಿದ್ರೆ ಸೊ ನಾನು ಅವ್ರ ಹತ್ರ ಕೇಳಿ ಬೇಕಾದ್ರೆ ನಿಮಗೆ ತಿಳಿಸ್ಕೊಡ್ತೀನಿ ನನ್ನ ರೈತ ಮಿತ್ರ. ಸೊ ಸರ್, ತುಂಬಾ ಧನ್ಯವಾದಗಳು, ನಿಮ್ಮ ಅಮೂಲ್ಯವಾದ ಸಮಯನ
Yes, thank you sir. ಧನ್ಯವಾದಗಳು ಸರ್, ಎಲ್ಲ ಧನ್ಯವಾದಗಳು ಸರ್. ಸೊ ನಾವಿರೋದೇ ರೈತರಿಗೋಸ್ಕರ. ಅವ್ರೇನಾದರೂ ಪ್ರಶ್ನೆಗಳು ಕೇಳಿದ್ರೆ ಖಂಡಿತ ನಾವು ಹೇಳ್ತೀವಿ. Thank you sir, thank you, thank you sir.
ತುಂಬಾ ಧನ್ಯವಾದಗಳು sir. ತುಂಬಾ ಹೃದಯಪೂರ್ವಕ ಧನ್ಯವಾದಗಳು ನನ್ನ ರೈತ ಮಿತ್ರ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನೈಸರ್ಗಿಕ ಬದುಕು ಚಾನಲ್ನಿಂದ ಹೃದಯಪೂರ್ವಕ ವಂದನೆಗಳು. ನಾನು ನಿಮ್ಮ ಕೃಷಿಕ ಕೇಶವ್. ಧನ್ಯವಾದಗಳು, ಶುಭ ದಿನ.